ನೋಡಿ ಚೆನ್ನೈ ಎಷ್ಟು ಹೀಟ್ ಅಂದರೆ ಹುಡುಗನ ಎತ್ಕೊಂಡು
ಅಯ್ಯಯ್ಯೋ போச்சு.
Full heat.
Full heat heat full heat ಅಂದ್ಬಿಟ್ಟು ಅವರಪ್ಪ ಪಾಪ ಆ ಚಿಕ್ಕ ಹುಡುಗನ ಮೇಲೆ ಕೋಲ್ಡ್ ಐಸ್ ವಾಟರ್ ಉಯ್ದೇ ಬಿಟ್ರು. ಆ ಹುಡುಗ ಎಷ್ಟು ಕಿರ್ಚ್ಕೊಂಡ್ರು ಹತ್ಕೊಂಡ್ರು ಅವರಪ್ಪ ಫುಲ್ ಚಿಲ್ಲು. ಸಿಕ್ಕಾಪಟ್ಟೆ ಸೆಕೆ ಇದೆ ಗುರು ಚೆನ್ನೈಯಲ್ಲಿ. ನೋಡ್ರಿ, ಇದೇ ಚೆನ್ನೈ ಲೈಟ್ ಹೌಸ್ನ ಎಂಟ್ರೆನ್ಸು. ಬನ್ನಿ ಹೋಗೋಣ ಒಳಗಡೆ. ನನ್ನ camera. Adult 20 rupees, camera 25 rupees. ನೋಡ್ರಿ, ಇದೇ ಮದ್ರಾಸ್ ಲೈಟ್ ಹೌಸು. ಇದು ಫಸ್ಟ್ ಲೈಟ್ ಹೌಸು, ಇದು ಸೆಕೆಂಡ್, ಥರ್ಡ್, ಫೋರ್ತು. ಇದೆಲ್ಲ ಬೇರೆ ಬೇರೆ ಜಾಗದಲ್ಲಿ ಕಟ್ಟಿದ್ದು. ಫಸ್ಟ್ ಇದನ್ನು ಕಟ್ಟಿದ್ರು, ಇದನ್ನು ಶಿಫ್ಟ್ ಮಾಡಬೇಕಂತ ನೆಕ್ಸ್ಟ್ ಇದನ್ನು ಕಟ್ಟಿದ್ರು, ಇದಾದ್ಮೇಲೆ ಇದು, ಇದಾದ್ಮೇಲೆ ಕೊನೆಗೆ ಇವಾಗ ರನ್ನಿಂಗಲ್ಲಿರೋದು ಇದು. ಈ ಮೂರು ಬಿಲ್ಡಿಂಗು ಅವಾಗ ಹೆಂಗಿತ್ತು ಇವಾಗ ಹಂಗೆ ಇದೆ, ಆದರೆ ವರ್ಕಿಂಗ್ ಇಲ್ಲ, ಯಾರು ಜನ ಹೋಗಲ್ಲ ಬರಲ್ಲ, ಜಸ್ಟ್ ಅದ ಖಾಲಿ ಬಿಲ್ಡಿಂಗ್ ಥರ ಹಂಗೆ ಇದೆ, ಎಲ್ಲ ಲಾಕ್ ಮಾಡಿಟ್ಟಿದ್ದಾರೆ. ಬಟ್ ಇವಾಗ ಜಸ್ಟ್ ರನ್ನಿಂಗಲ್ಲಿರೋದು ಈ ಲೈಟ್ ಹೌಸ್ ಮಾತ್ರ. ಇಲ್ಲಿ ಏನೇ ಇದ್ರು ಟೂರಿಸ್ಟರ್ಸ್ ಎಲ್ಲ ಬಂದು ವ್ಯೂ ನೋಡಬೇಕಂದ್ರೆ ಎಲ್ಲ ಹೋಗ್ಬೇಕಾಗಿರೋದು ಇದಕ್ಕೇನೆ. ಇಲ್ಲಿನ ಜನ ಅಂತೂ ಸಿಕ್ಕಾಪಟ್ಟೆ ಸ್ಪೀಡಾಗಿ ಗಾಡಿಗಳು ಓಡಿಸ್ತಾ ಇರ್ತಾರೆ. ಇಲ್ಲಿ ರೋಡು ಅಷ್ಟೇ ಅಷ್ಟೇ ಕ್ಲೀನಾಗಿ ಮತ್ತು ಚೆನ್ನಾಗಿರುತ್ತೆ. ರೋಡ್ವೇಸ್ ಇನ್ಫ್ರಾಸ್ಟ್ರಕ್ಚರ್ ಅಂತ ಬಂದರೆ ತಮಿಳ್ನಾಡು ಯಾವಾಗಲೂ ಚೆನ್ನಾಗೇ ಮಾಡುತ್ತೆ. ಇಲ್ಲಿನ ಜನಕ್ಕೆ ಟ್ರಾಫಿಕ್ ಸಮಸ್ಯೆನೇ ಅಷ್ಟೊಂದಿರಲ್ಲ, ಎಲ್ಲ ಸಿಂಗಲ್ ಲೈನ್ ಮಾಡಿಬಿಟ್ಟಿದ್ದಾರೆ ಚೆನ್ನೈಯಲ್ಲಂತೂ. ಎಲ್ಲ ಹೋಗೋದಕ್ಕೆ ಬರೋದಕ್ಕೆ ಒಂದಾದರೆ ಇದು ಮೇಯ್ನ್ ಲೈನ್ ಇದೆ, ಇದು ಮೇಯ್ನ್ ರೋಡ್, ಅದಕ್ಕೆ ಇದು ಟೂ ವೇ ಇದೆ. ಸಿಟಿ ಒಳಗಡೆ ಹೋಗ್ತಾ ಹೋಗ್ತಾ ಎಲ್ಲ ಸಿಂಗಲ್ ವೇ ಆಗುತ್ತೆ. ಆ ರೋಡ್ ಚೆನ್ನಾಗಿರೋದಕ್ಕೂ ಮತ್ತು ಇಲ್ಲಿ ಟ್ರಾಫಿಕ್ ಸಿಸ್ಟಮ್ ಎಲ್ಲ ಕ್ಲೀನಾಗಿ ಮಾಡ್ಕೊಂಡಿದ್ದಾರೆ ಜನ. ಇವಾಗ ನಾನು ಬಂದಿರೋದು ಪಟ್ಟಿನಪಕ್ಕಂ Fish ಮಾರ್ಕೆಟ್ಗೆ. ಇಲ್ಲಿ ನೋಡಿ, ಇಲ್ಲಿ ಇದು ನಾರ್ಮಲ್ ಪ್ರಾನ್ಸು, ಇದು ಟೈಗರ್ ಪ್ರಾನ್ಸು. ಫುಲ್ಲು ಎಲ್ಲ ಲೇಡೀಸೇ ಸೇಲ್ ಮಾಡ್ತಾರೆ ಇಲ್ಲಿ. ಆಲ್ಮೋಸ್ಟ್ ಚೆನ್ನೈಯಿಂದನೂ ತುಂಬ ಕಡೆ ಫಿಶ್ಶು ಸೇಲ್ಸ್ಗೆ ಹೋಗುತ್ತೆ.
Aunty
சங்கரை வாங்கிப்பா.
Okay aunty. ನಾನಾಗಿದ್ದು ನಾನೇ ಬರ್ತಾಯಿದ್ದೆ. ಆಂಟಿ ಬಾಪ ನಮ್ಮ ಫಿಶು ಸ್ವಲ್ಪ ವೀಡಿಯೋ ಮಾಡು ಅಂದರು. ಅವ್ರು ತಮಿಳಲ್ಲಿ ಹೇಳಿದ್ರು, ಅವ್ರದ್ದು ತೊಗೊಂಡೆ. ಕ್ರೌಡ್ ಅಂತೂ ಸಿಕ್ಕಾಪಟ್ಟೆ ಇದೆ. ನಮ್ಮ ಬೆಂಗಳೂರಿಗೆ ಕಂಪೇರ್ ಮಾಡಿದ್ರೆ ಈಗ ಹಾರ್ಬರ್ ಸೈಡ್ ಏನಿದೆ ಅಂದರೆ ಮಂಗಳೂರು, ಉಡುಪಿ, ಕುಂದಾಪುರ, ಮಂಗಳೂರು, ಮಂಗಳೂರಲ್ಲ, ಚೆನ್ನೈ, ಕೇರಳ, ಅಂದರೆ ತ್ರಿವೇಂದ್ರಂ, ಕನ್ಯಾಕುಮಾರಿ, ಈ ಬೀಚ್ ಸೈಡ್ ಏನೇನು ಬರುತ್ತೆ ಹಾರ್ಬರ್ ಸೈಡು ಅಲ್ಲೆಲ್ಲ ಕಂಪ್ಯಾರಿಟಿವ್ಲಿ ಪ್ರೈಸ್ ಕಡಿಮೆ ಇರುತ್ತೆ. ಯಾಕಂದರೆ ಎಲ್ಲ ಡಿಮಾಂಡು ಅವ್ರಿಗೆ ಅಲ್ಲೇ ಸಿಗುತ್ತೆ. ಅದೇ ನಮಗೆ ಏನಾದರೂ ಬೆಂಗಳೂರು ಕಡೆ ಬೇಕು ಅಥವಾ ಒಳಗಡೆ ಮೈಸೂರಲ್ಲಿ ಬೇಕು ಅಂತ ಏನಾದರೂ ಹೋದರೆ ಪ್ರೈಸಸ್ ಎಲ್ಲ ಜಾಸ್ತಿ ಇರುತ್ತೆ. ಯಾಕಂದರೆ ಅದಕ್ಕೆ ಟ್ರಾನ್ಸ್ಪೋರ್ಟೇಷನು ಇನ್ಕ್ಲೂಡ್ ಮಾಡಿರ್ತಾರೆ. ನಿಮಗೆ ಇಲ್ಲೇ ತೂಕಕ್ಕೆ ಹಾಕಿ ಇಲ್ಲೇ ಕ್ಲೀನಿಂಗು ಮಾಡಿಕೊಟ್ಬಿಡ್ತಾರೆ. ಕ್ಲೀನಿಂಗ್ ಜೊತೆ ಕಟಿಂಗು ಆಗುತ್ತೆ. ಜಸ್ಟ್ ನೀವು ಮನೆಗೆ ತೊಗೊಂಡೋಗಿ ರೆಸಿಪಿ ರೆಡಿ ಮಾಡಿಕೊಂಡ್ರೆ ಅಡುಗೆ ರೆಡಿ ಮಾಡ್ಕೋಬೋದು. ಬರೀ ಸೇಲ್ಸ್ ಅಷ್ಟೇ ಅಲ್ಲ ಗುರು, ಎಲ್ಲ ಅಂಗಡಿ ಮುಂದೆನೂ ಎಲ್ಲ ಕ್ಲೀನಿಂಗ್ ಎಲ್ಲ ನಡೀತಾ ಇದೆ ನೋಡಿ. ರೆಗ್ಯುಲರ್ ಸೇಲ್ಸ್ ಅಲ್ವಾ, ಡಿಮ್ಯಾಂಡ್ ಜಾಸ್ತಿನೇ ಇರುತ್ತೆ, ಅವೈಲೇಬಿಲಿಟಿನೂ ಈ ಸೀಸನಲ್ಲಿ ಜಾಸ್ತಿ ಇರುತ್ತೆ. ಅಣ್ಣ, fish name?
Tuna. Tuna.
Tuna fish. KG price?
400.
400. Tuna fish. ಚೆನ್ನೈನಲ್ಲಿ ಮಧ್ಯಾಹ್ನದ ಊಟ ಮಾಡೋದಕ್ಕೆ ನಾನು ನಿಮ್ಮನ್ನ ಕರ್ಕೊಂಡು ಬಂದಿದ್ದೀನಿ Kasi Vinayaga ಮೆಸ್. ನಾವೆಲ್ಲ ಹೆಂಗೆ ಕರಿತೀವಿ ಅಂದರೆ ಕಾಶಿ ಎಸ್ ಆದಮೇಲೆ ಎಚ್ ಹಾಕ್ತೀವಿ, ವಿನಾಯಕಗೆ ಕೆ ಹಾಕ್ತೀವಿ, ಬಟ್ ಇವರು G, Kasi Vinayaga mess. Uncle, one limited meal.
35, seat number 35.
35.
ಇವಾಗ ಮಧ್ಯಾಹ್ನದ ಊಟ ಈ ಹೋಟ್ಲಲ್ಲಿ ಮಾಡಿದ್ಮೇಲೆ ಸ್ವಲ್ಪ ಸಮಾಧಾನ. ಯಾಕಂದರೆ ಇಲ್ಲಿ ನಾರ್ಮಲ್ ಆಗಿತ್ತು ಫ್ಲೇವರ್ಸು, ಜಾಸ್ತಿ ಸ್ವೀಟ್ ಇರಲಿಲ್ಲ, ಏನಿರಲಿಲ್ಲ. ಮತ್ತು ಈ ಹೋಟೆಲ್ ಸ್ಪೆಷಾಲಿಟಿ ಏನಂದರೆ ಆ ರೈಸು. ವೀಡಿಯೋದಲ್ಲಿ ನೀವೇನು ನೋಡಿದ್ರಿ ಆ ರೈಸು, ಆ ರೈಸ್ ಕಾನ್ಸೆಪ್ಟ್ ಇವ್ರು ಕೊಡೋದೇ ಹಾಗೆ ಪ್ರತಿಯೊಬ್ಬರಿಗೂ. ಅದಕ್ಕೆ ಇಲ್ಲಿ ಸ್ವಲ್ಪ ಮೋಸ್ಟ್ ಪಾಪ್ಯುಲರ್ ಹೋಟೆಲ್ ಅದು. ಈಗ ಬೇರೆ ಎಲ್ಲಾದರೂ ಕರ್ಕೊಂಡು ಹೋಗೋಣ ಅಂದರೆ ಸಿಕ್ಕಾಬಟ್ಟೆ ಬಿಸಿಲು ಚೆನ್ನೈ. ಈ ಬಿಸಿಲಲ್ಲಿ ಎಲ್ಲಿಗೆ ಹೋಗೋದು? ನಮ್ಮದು ನೆಕ್ಸ್ಟ್ ಟ್ರೈನ್ ಇರೋದು ಸಾಯಂಕಾಲ 6:20ಕ್ಕೆ. ಇವಾಗ ರೈಲ್ವೆ ಸ್ಟೇಷನ್ಗೆ ಹೋಗ್ಬಿಟ್ಟು ಅಲ್ಲೇ ಸಾಯಂಕಾಲದವರೆಗೂ ರೆಸ್ಟ್ ಮಾಡೋಣ. ಅಲ್ಲಿಂದ ತೋರಿಸ್ತೀನಿ ನೆಕ್ಸ್ಟು ಎಲ್ಲಿಗೆ ಹೋಗ್ತೀವಿ ಅಂದ್ಬಿಟ್ಟು. ಸರ್ಪ್ರೈಸ್. ನಮ್ಮ ಟ್ರೈನ್ ಇರೋದು ಸಾಯಂಕಾಲ 6:20ಕ್ಕೆ. ಬಟ್ ಹೋಗಿ ವೇಟಿಂಗ್ ರೂಮಲ್ಲಿ ವೆಯ್ಟ್ ಮಾಡೋಣ. ಈ ಚೆನ್ನೈ ಸ್ಟೇಷನ್ ಬಂದು ಅಂದರೆ ಪೂರ್ತಿ ತಮಿಳ್ನಾಡು ಬಂದು ಸದರ್ನ್ ಡಿವಿಷನ್ ಬರುತ್ತೆ ರೈಲ್ವೇಸ್ಗೆ. ಎರಡು ಸ್ಟೇಟು, ಕೇರಳ ಮತ್ತು ತಮಿಳ್ನಾಡು ಎರಡು ಸದರ್ನ್ ರೈಲ್ವೇಸ್ಗೆ ಬರುತ್ತೆ. ನಮ್ಮ ಕರ್ನಾಟಕ ಸೌತ್ ವೆಸ್ಟರ್ನ್ ಝೋನಿಗೆ ಬರುತ್ತೆ. Prepaid AC waiting hall, 4th and 5th platform opposite first. ಒಂದು ಅವರ್ಗೆ 35 ರೂಪಾಯಿ ಅಂದರೆ 175 ರೂಪಾಯಿ. 175 ರೂಪಾಯಿ ಬೇಡ, ದುಡ್ಡು ವೇಸ್ಟ್ ಮಾಡೋದೇ ಬೇಡ. ಮೊದಲೇ ಎಲ್ಲ ಬಜೆಟ್ ಪ್ಲ್ಯಾನಿಂಗು. ಸುಮ್ಮನೆ AC ರೂಮಲ್ಲಿ ವೆಯ್ಟ್ ಮಾಡೋದಕ್ಕೆ ಅಷ್ಟೊಂದು ಅಮೌಂಟ್ ವೇಸ್ಟ್ ಮಾಡೋದಾ? ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ತಿಳ್ಕೊತೀನಿ. ಇದನ್ನು ನನಗೆ ಶುರು ಅಷ್ಟೇ, ಇನ್ಮೇಲೆ ಹೋಗ್ತಾ ಹೋಗ್ತಾ ಕಂಟೆಂಟ್ ಎಲ್ಲ ಕ್ಲೀನಾಗಿ ಕೊಡ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ take care, tata, good bye, tata, good bye from Chennai.